ಕ್ರೀಮ್ ಹಾಂ, ಅದೇ ಮಾಡಬೇಕು. ಅಕ್ಕ, ಇವಾಗ ಡೈಲಿ 100 WH add ಆಗ್ತಿದೆ. ಸೂಪರ್ ಬಿಡಿ ವಿಜಯ್. 100 ಅಂದರೆ ಇನ್ನೇನು, ದಿನಕ್ಕೆ 100 ಅಂದರೆ ಒಂದು 15 ದಿನದಲ್ಲಿ ಮುಗಿಯುತ್ತೆ. ಮತ್ತು ಅದೇ ಇನ್ಸ್ಟಾದಲ್ಲಿ ಅದೇ ಪಟಕದ ಹೇಳಿದ್ರು ಇನ್ನೊಬ್ರು ಯಾರು, ಹಾಗೆ ನೋಡುವಾಗ ಅವಾಗ ಗೊತ್ತಾಯ್ತು ಸ್ಫಟಿಕ ಸ್ಫಟಕ ಅಂದ್ರೆ. ನಿನ್ನೆ ತಗೊಬಂದೆ, 100 ಗ್ರಾಮಿಗೆ 20 ರೂಪಾಯಿ. ತೊಗೊಂಡು ಬಂದೆ ನಿನ್ನೆ. ಒಬ್ಬರು ಬಂದು ಫೇಕ್ ವಿಡಿಯೋ ಹಾಗೆ ಹೀಗೆ ಹಾಕ್ತಾರೆ. ಹಾಂ, ನೋಡ್ತಿರ್ತೀನಿ ನಾನು ಕಮೆಂಟ್ ವಿಜಯ್, ಅದೇ ನೋಡಿದೆ. ಅದಕ್ಕೆ ಏನು ರಿಪ್ಲೈ ಬೇಗ ಕೆಲವೊಬ್ಬರು ಬೇಕು ಬೇಕಾಗೆ ಮಾಡ್ತಾರೆ, ಅವರು ಮಾಡ್ತಿರ್ತಾರೆ ನೋಡು. ಅವ್ರು ಏನಂದರೂ ನೀನು ರಿಪ್ಲೈ ಮಾಡಬಾರ್ದು, ಸುಮ್ಮನೆ ನೀನು ವಿಡಿಯೋ ಹಾಕ್ಕೊಂಡು ಹೋಗಬೇಕು. ನನಗೆ WH hour ಬೇಕು ಸಿಸ್. ಎಷ್ಟಾಗಿದೆ ಅವಾಗೇನೋ 2K ಆಗೈತಿ ಅಂದಿದ್ರು ಮೊನ್ನೆ ಅವಾಗ ಕೇಳಿದಾಗ ನಾನು. ಹಾಯ್ ಹಾಯ್ ನರೇಶ್ ಗಾರು, hi, welcome to my live. ತಿನ್ನಾರಾ brother? ಏನು ಯೋಚನೆ ಮಾಡ್ತಿದ್ದೀರಾ? 15 ಡೇ ಟೈಮು ಇಟ್ಕೊಂಡಿದ್ದೀನಿ, ಆಗಬಹುದು. ಹಾಂ, ಅದೇ ಮತ್ತು ದಿನ ವಿಡಿಯೋ ಹಾಕು, ಆಗುತ್ತೆ. ಓ ಓ ಅಂತಿದ್ದಾರೆ, ಜೆ ಜೆ ಅಂತಿದ್ದಾರೆ. ಓ ಜೆ ಜೆ ಹೆಸರು ಚೆನ್ನಾಗಿದೆ. ಆಗುತ್ತೆ, ಹಾಕಿ ಸಿಸ್ಟರ್. ಅದೇ ಅವತ್ತೇ ಅಂದಿದ್ರಿ, ಇವಾಗೆಲ್ಲ ಆಗಿರುತ್ತೆ ಜಾಸ್ತಿನೇ. ಬಟ್ ವಿಡಿಯೋ ಕಂಟಿನ್ಯೂ ಹಾಕಿ, ಇವಾಗ ಹೆಂಗೆ ಹಾಕ್ತಿದ್ರ ಹಾಗೆ ಆಗುತ್ತೆ. ಸ್ವಲ್ಪ ಜಾಸ್ತಿ ಕ್ರೀಮ್ ಎಲ್ಲ ಇದಾವಲ್ಲ, ವಿಡಿಯೋ ಮಾಡೋಕ್ಕಾಗಿಲ್ಲ ಅವನ್ನ ರೆಮಿಡಿ ಅಂದ್ರೂ ಇರೋಂಥ ವಿಡಿಯೋ ಇದು ಕ್ರೀಮು ಅದೆಲ್ಲ ತೋರಿಸ್ಬಿಟ್ಟು ಒಂದು ಸ್ವಲ್ಪ ಮಾತಾಡಿ ಹಾಕಿ. ಲೇದು ಮೀರು ಅಂತಿದ್ದಾರೆ. ನಮ್ದು ಆಯಿತು ಬ್ರೋ, ನಿಮ್ದು ಯಾಕೆ ಆಗಿಲ್ಲ ಲೇಟಾ? ಕೋಳಿ ತಿಂದ್ರಾ? ಅರಗಿಣಿ ಅರಗಿಣಿ ಗಾರುನಾ? ಏನಿಜೆ ಜೆ ಜೆ ಊಟ ಆಯ್ತಾ ಅಂತಿದ್ರೆ, ಆಯಿತು ಓ ಅಂತಿದ್ರೆ. ಏನು ಏನೋ ಹೇಳ್ತೀಯ, ನಾನು ಏನೋ ಓದಿರ್ತೇನೆ, ನೆನಪಾಗಲ್ಲ. ನರೇಶ್ ನರೇಶ್ ಗಾರು.
లేదు, మీరు తిన్న ఏజే జేజే ఎందుకు ఎక్కడ పోయా? ఏజే ఎక్కడ పోయా? ಏಜೆ ಏಜೆ ಇಲ್ಲೇ ಇದ್ದಾನೆ ನೋಡಿ ನರೇಶ್ గారు, ಕೇಳ್ತಿರ್ತೀರಲ್ಲ. Third like, thank you. ಟೂನೇ ತೋರಿಸ್ತಾ ಇದೆ. ಓಕೆ, thank you like ಕೊಟ್ಟಿದ್ದಕ್ಕೆ. ಅರಗಿಣಿಗಾರು ಎಲ್ಲಿದ್ದಾರೆ? ಅರಗಣಿಗಾರು ಬಂದಿಲ್ಲ, ಬ್ಯುಸಿ ಇದ್ದಾರೆ ಏನೋ ಪಾಪ, ಲೈವು ಇಲ್ಲ. ಲೈಕ್ ಕೊಡಿ, ಫೈವ್ ಮೆಂಬರ್ಸ್ ಇದ್ದೀರಾ. ಮೆಸೇಜ್ ಮಾಡಿ, ಊಟ ಆಯಿತಾ? ನಿನ್ನದೇ ನೆನಪು. ಓಹೋ, ಏಜೆ ಬರುತ್ತೆ. ಏಜೆನೂ ತೆಲುಗು ಕಲ್ತು ಬಿಟ್ಟಪ್ಪ. ಅರಗಿಣಿಗಾರು ఎక్కడ పోతా ఉంది? ಎಕ್ಕಡ ಏಜೆ ಅಂತಿದ್ದಾರೆ, ಎಕ್ಕಡ ಜೆ ಜೆ.